ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಆಂಧ್ರ ಪ್ರದೇಶಕ್ಕೆ ಕರ್ನಾಟಕದ ಟಕ್ಕರ್. ದಕ್ಷಿಣ ಭಾರತದಲ್ಲಿ ಶುರುವಾಗಿದೆ ಐಟಿ ಪೈಪೋಟಿಯ ಹೊಸ ಅಧ್ಯಾಯ. ಹೌದು, ಒಂದೆಡೆ 'ಸ್ಪೀಡ್' ಮಂತ್ರದೊಂದಿಗೆ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿಯ ಹೂಡಿಕೆ, ಇಪ್ಪತ್ತು ಲಕ್ಷ ಉದ್ಯೋಗ ಸೃಷ್ಟಿಯ ಗುರಿಯೊಂದಿಗೆ ಆಂಧ್ರಪ್ರದೇಶ ಮುನ್ನುಗ್ತಾ ಇದೆ. ಮತ್ತೊಂದೆಡೆ ಭಾರತದ ಸಿಲಿಕಾನ್ ವ್ಯಾಲಿ ಕರ್ನಾಟಕ ತನ್ನ ಸಾಮ್ರಾಜ್ಯವನ್ನು ಉಳಿಸಿಕೊಳ್ಳಲು ಮತ್ತು ಹಿಗ್ಗಿಸಲು ಒಂದು ಬೃಹತ್ ಯೋಜನೆಯನ್ನೇ ರೂಪಿಸಿದೆ. ಅಷ್ಟೇ ಅಲ್ಲ, ಅಮೆರಿಕಾದ ಎಚ್ ಒನ್ ಬಿ ವೀಸಾ ಸಂಕಷ್ಟದಲ್ಲಿರುವ ಭಾರತೀಯ ಟೆಕ್ಕಿಗಳಿಗೂ ಕರ್ನಾಟಕ ಬಲೆ ಬೀಸಿದೆ. ಏನಿದು ಕರ್ನಾಟಕದ ಮಾಸ್ಟರ್ ಪ್ಲಾನ್? ಆಂಧ್ರದ ವೇಗಕ್ಕೆ ಸವಾಲು ಹಾಕಲು ಸಿದ್ಧವಾಗಿರುವ ಆ ಬ್ರಹ್ಮಾಸ್ತ್ರ ಯಾವುದು? ಬನ್ನಿ, ಎಲ್ಲವನ್ನು ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಇದೇ ನವೆಂಬರ್ ಹದಿಮೂರರಂದು ಕರ್ನಾಟಕ ಸಚಿವ ಸಂಪುಟ ಸಭೆ ಕರ್ನಾಟಕ ಐಟಿ ನೀತಿ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತಕ್ಕೆ ಅನುಮೋದನೆ ನೀಡಿದೆ. ಇದು ಕೇವಲ ಒಂದು ನೀತಿಯಲ್ಲ, ಇದು ಕರ್ನಾಟಕದ ಮುಂದಿನ ದಶಕದ ಐಟಿ ಭವಿಷ್ಯದ ನೀಲನಕ್ಷೆ. ಇದರಲ್ಲಿ ದೊಡ್ಡ ದೊಡ್ಡ ಗುರಿಗಳನ್ನು ಹಾಕೊಳ್ಳಲಾಗಿದೆ. ಅವೇನು ಅಂತ ನೋಡೋದಾದ್ರೆ, ಮೊದಲನೆಯದು ತೊಂಬತ್ತು ಲಕ್ಷ ಉದ್ಯೋಗ ಸೃಷ್ಟಿಯ ಗುರಿ. ಎರಡು ಸಾವಿರದ ಮೂವತ್ತರ ವೇಳೆಗೆ ಬರೋಬ್ಬರಿ ತೊಂಬತ್ತು ಲಕ್ಷ ನೇರ ಮತ್ತು ಪರೋಕ್ಷ ಉದ್ಯೋಗ ಸೃಷ್ಟಿಯ ಗುರಿ ಹಾಕಿಕೊಳ್ಳಲಾಗಿದೆ. ವಿಶೇಷ ಅಂದ್ರೆ ಇದು ಆಂಧ್ರ ಪ್ರದೇಶ ಹಾಕಿಕೊಂಡಿರುವ ಇಪ್ಪತ್ತು ಲಕ್ಷ ಗುರಿಗಿಂತಲೂ ನಾಲ್ಕೂವರೆ ಪಟ್ಟು ಹೆಚ್ಚು. ಎರಡನೆಯದು ರಫ್ತು ಗುರಿ. ರಾಜ್ಯದ ಸಾಫ್ಟ್ವೇರ್ ರಫ್ತನ್ನು ಈಗಿನ ನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತು ಲಕ್ಷ ಕೋಟಿ ರೂಪಾಯಿಯಿಂದ ಹನ್ನೊಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ಕೋಟಿ ರೂಪಾಯಿಗೆ ಹೆಚ್ಚಿಸೋದು ಕರ್ನಾಟಕದ ಪ್ಲಾನ್. ಅಂದ್ರೆ ಈಗಿರುವ ರಫ್ತನ್ನ ಹೆಚ್ಚು ಕಡಿಮೆ ಎರಡು ಪಟ್ಟು ಹೆಚ್ಚಿಸಲು Siddaramaiah ಸರ್ಕಾರ ಯೋಜನೆ ರೂಪಿಸಿದೆ. ಮೂರನೆಯದ್ದು ಜಿಎಸ್ವಿಎ ಕೊಡುಗೆ. ರಾಜ್ಯದ ಒಟ್ಟು ಮೌಲ್ಯವರ್ಧನೆಗೆ ಐಟಿ ವಲಯದ ಕೊಡುಗೆ ಈಗ ಶೇಕಡ ಇಪ್ಪತ್ತಾರರಷ್ಟಿದೆ. ಇದನ್ನು ಶೇಕಡ ಮೂವತ್ತಾರಕ್ಕೆ ಏರಿಸುವ ಗುರಿಯನ್ನು ಕಾಂಗ್ರೆಸ್ ಸರ್ಕಾರ ಹಾಕೊಂಡಿದೆ. ಆದರೆ ಈ ಬೃಹತ್ ಗುರಿಗಳನ್ನು ಕರ್ನಾಟಕ ಸಾಧಿಸೋದಾದ್ರೂ ಹೇಗೆ? ಅದಕ್ಕಾಗಿ ಮೂರು ಮೂರು ಪ್ರಮುಖ ತಂತ್ರಗಳನ್ನು ರೂಪಿಸಿದೆ. ತಂತ್ರ ಒಂದು, ಎಚ್ ಒನ್ ಬಿ ಟೆಕ್ಕಿಗಳಿಗೆ ರಿಟರ್ನ್ ಟಿಕೆಟ್. ಕರ್ನಾಟಕದ ಮೊದಲ ಮತ್ತು ಅತಿ ದೊಡ್ಡ ತಂತ್ರವೇ IT talent return ಕಾರ್ಯಕ್ರಮ. ಅಮೆರಿಕದ ಎಚ್ ಒನ್ ಬಿ ವೀಸಾ ಬಿಕ್ಕಟ್ಟಿನಿಂದಾಗಿ ವಿದೇಶಗಳಲ್ಲಿರುವ ಸಾವಿರಾರು ಅನುಭವಿ ಭಾರತೀಯ ಟೆಕ್ಕಿಗಳು ಅನಿಶ್ಚಿತತೆ ಎದುರಿಸ್ತಾ ಇದ್ದಾರೆ. ಇದೇ ಅವಕಾಶವನ್ನು ಬಳಸಿಕೊಳ್ಳಲು ಕರ್ನಾಟಕ ಮುಂದಾಗಿದೆ. ವಿದೇಶದಿಂದ ಮರಳುವ ಇಂಥ ನುರಿತ ಮಧ್ಯಮ ಹಂತದ ವೃತ್ತಿಪರರಿಗಾಗಿ ಒಂದು ವಿಶೇಷ ಡಿಜಿಟಲ್ ಪೋರ್ಟಲ್ ಆರಂಭಿಸಲಾಗುತ್ತೆ. ಈ ಮೂಲಕ ಅವರನ್ನ ನೇರವಾಗಿ ಕರ್ನಾಟಕದ ಕಂಪನಿಗಳಲ್ಲಿ ಸಂಶೋಧನೆ ಮತ್ತು ಅಭಿವೃದ್ಧಿ ಹಾಗೂ ನಾಯಕತ್ವದ ಹುದ್ದೆಗಳಿಗೆ ಸಂಪರ್ಕಿಸಲಾಗುತ್ತೆ. ಇದರಿಂದ ನಮ್ಮ ದೇಶೀಯ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಬಲಗೊಳ್ಳೋದಲ್ಲದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕ್ಲೌಡ್ ಸೆಕ್ಯೂರಿಟಿ ಮತ್ತು ಡೀಪ್ ಟೆಕ್ ಕ್ಷೇತ್ರಗಳಲ್ಲಿ ಜಾಗತಿಕ ಪ್ರತಿಭೆಗಳು ನಮಗೆ ಲಭ್ಯವಾಗಲಿದ್ದಾರೆ. ಇದು ಅಕ್ಷರಶಃ ಬ್ರೇನ್ ಡ್ರೈನ್ನಿಂದ ಬ್ರೇನ್ ಗೇನ್ ಮಾಡುವ ಮಾಸ್ಟರ್ ಪ್ಲಾನ್. ತಂತ್ರ ಎರಡು, Technoverse ಮತ್ತು Beyond Bengaluru. ಎರಡನೇ ತಂತ್ರ Beyond Bengaluru.
IT ಬೆಳವಣಿಗೆ ಕೇವಲ ಬೆಂಗಳೂರಿಗೆ ಸೀಮಿತವಾಗಬಾರ್ದು. ಅದಕ್ಕಾಗಿ ಮೈಸೂರು, ಮಂಗಳೂರು, ಬೆಳಗಾವಿ, Hubballi Dharwad, ತುಮಕೂರು, ಕಲಬುರಗಿ ಮತ್ತು ಶಿವಮೊಗ್ಗ ನಗರಗಳನ್ನು ಪ್ರಮುಖ IT ಕ್ಲಸ್ಟರ್ಗಳಾಗಿ ರೂಪಿಸಲಾಗ್ತಾ ಇದೆ. ಇಲ್ಲಿ Technoverse ಎಂಬ ಬೃಹತ್ ಇಂಟಿಗ್ರೇಟೆಡ್ ಟೆಕ್ನಾಲಜಿ ಕ್ಯಾಂಪಸ್ಗಳನ್ನು ನಿರ್ಮಿಸಲಾಗುತ್ತೆ. ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಇದರ ನಿರ್ಮಾಣ ನಡೆಯಲಿದೆ. ಇದು ಪ್ಲಗ್ ಆ್ಯಂಡ್ ಪ್ಲೇ ವ್ಯವಸ್ಥೆ, ಅತ್ಯಾಧುನಿಕ ಆರ್ ಎನ್ ಡಿ ಲ್ಯಾಬ್ಗಳು ಮತ್ತು ಇನೋವೇಷನ್ ವಲಯಗಳನ್ನು ಹೊಂದಿರಲಿದೆ. ಜೊತೆಗೆ ಈ ಎಲ್ಲ ಇನೋವೇಷನ್ ಹಬ್ಗಳನ್ನು ಒಂದು ಸ್ಟೇಟ್ ವೈಡ್ ಡಿಜಿಟಲ್ ನೆಟ್ವರ್ಕ್ ಮೂಲಕ ಸಂಪರ್ಕಿಸಲಾಗುತ್ತೆ. ತಂತ್ರ ಮೂರು, ಮಹಿಳೆಯರು ಮತ್ತು ಡೀಪ್ ಟೆಕ್. ಕರ್ನಾಟಕದ ಮೂರನೇ ತಂತ್ರ ಭವಿಷ್ಯದ ತಂತ್ರಜ್ಞಾನ ಮತ್ತು ಮಹಿಳಾ ನಾಯಕತ್ವ. ಈ ನೀತಿಯಲ್ಲಿ ಡೀಪ್ ಟೆಕ್ ತಂತ್ರಜ್ಞಾನಗಳಾದ A I, blockchain, quantum computing ಮತ್ತು ವೆಬ್ ತ್ರೀಗೆ ಭಾರಿ ಒತ್ತು ನೀಡಲಾಗಿದೆ. ವಿಶೇಷವಾಗಿ ಮಹಿಳೆಯರಿಗೆ Women in Global Tech Missions Fellowship ಎಂಬ ಕಾರ್ಯಕ್ರಮ ರೂಪಿಸಲಾಗಿದೆ. ಇದರ ಅಡಿಯಲ್ಲಿ ಸಾವಿರ ಪ್ರತಿಭಾವಂತ ಮಧ್ಯಮ ಹಂತದ ಮಹಿಳಾ ವೃತ್ತಿಪರರಿಗೆ ಎಐ ಗವರ್ನೆನ್ಸ್, ಸೈಬರ್ ಸೆಕ್ಯೂರಿಟಿ ಮತ್ತು ಟೆಕ್ ಡಿಪ್ಲೊಮಸಿ ಅಂತ ಕ್ಷೇತ್ರಗಳಲ್ಲಿ ತರಬೇತಿ ನೀಡಲಾಗುತ್ತೆ. ಈ ಮೂಲಕ ಇವರನ್ನ ಜಾಗತಿಕ ನಾಯಕರನ್ನಾಗಿ ರೂಪಿಸುವ ಗುರಿ ಹೊಂದಲಾಗಿದೆ. ಆದರೆ ಕರ್ನಾಟಕದ ಈ ದಾರಿ ಸುಲಭವಲ್ಲ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅಕ್ಷರಶಃ ಹೂಡಿಕೆಯ ಸುನಾಮಿಯನ್ನೇ ಸೃಷ್ಟಿಸಲು ಹೊರಟಿದ್ದಾರೆ. ವಿಶಾಖಪಟ್ಟಣಂ ಹೂಡಿಕೆ ಶೃಂಗಸಭೆಯಲ್ಲಿ ರಿಲಯನ್ಸ್, ಹೀರೋ, ಆಕ್ಸೆಂಚರ್ನಂಥ ದೈತ್ಯ ಕಂಪನಿಗಳೊಂದಿಗೆ ನಾನ್ನೂರಕ್ಕೂ ಹೆಚ್ಚು ಒಪ್ಪಂದಗಳಿಗೆ ಸಹಿ ಹಾಕಲಾಗಿದೆ. ಮುಂದಿನ ನಾಲ್ಕು ವರ್ಷಗಳಲ್ಲಿ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ತಂದು ಇಪ್ಪತ್ತು ಲಕ್ಷ ಉದ್ಯೋಗ ಸೃಷ್ಟಿಸುವ ಗುರಿ ಅವರದ್ದು. ವೇಗವನ್ನು ಬಯಸುವ ಕಂಪನಿಗಳು ಆಂಧ್ರವನ್ನು ಆರಿಸಿಕೊಳ್ತವೆ ಅನ್ನೋದು ಅವರ ಟ್ಯಾಗ್ ಲೈನ್. ಇತ್ತೀಚೆಗೆ ಗೂಗಲ್ನ ಬೃಹತ್ ಹೂಡಿಕೆ ಗಿಟ್ಟಿಸಿರೋದು ನಾಯ್ಡು ತಂಡಕ್ಕೆ ಆನೆ ಬಲ ನೀಡಿದೆ. ಒಂದು ಕಡೆ ಆಂಧ್ರದ ಬೃಹತ್ ಹೂಡಿಕೆ ಮತ್ತು ವೇಗ, ಮತ್ತೊಂದು ಕಡೆ ಕರ್ನಾಟಕದ ಡೀಪ್ ಟೆಕ್, ನುರಿತ ಪ್ರತಿಭೆಗಳ ಮರುಸಂಪಾದನೆ ಹಾಗೂ ಸಮತೋಲಿತ ಪ್ರಾದೇಶಿಕ ಅಭಿವೃದ್ಧಿ. ಈ ಇಬ್ರು ದಕ್ಷಿಣದ ದೈತ್ಯರ ನಡುವಿನ IT ಯುದ್ಧದಲ್ಲಿ ಗೆಲ್ಲೋದು ಯಾರು? ಆಂಧ್ರ ಪ್ರದೇಶದ ಆಕ್ರಮಣಕಾರಿ ಹೂಡಿಕೆ ನೀತಿಗೆ ಕರ್ನಾಟಕದ ಈ ಟ್ಯಾಲೆಂಟ್ ರಿಟರ್ನ್ ಮತ್ತು ಡೀಪ್ ಟೆಕ್ ಪ್ಲಾನ್ ಸರಿಯಾದ ಉತ್ತರ ನೀಡುತ್ತಾ? ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು, ಕುಟುಂಬದವರ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಶ್ಲೇಷಣೆಯ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.